ನೀವು ಕೇಳ್ತಾ ಇರ್ತಕ್ಕ ಪ್ರಶ್ನೆ ನಿಜವಾಗಿದೆ. ರೈ ದೇಶಕ್ಕೆ ರೈತ ಸೈನಿಕ ಎಷ್ಟು ಮುಖ್ಯವೋ ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ರೈತ ಮುಖ್ಯ. ದೇಶದ ಬೆನ್ನೆಲುಬು ರೈತ ಅಂತ ಹೇಳ್ತಾರೆ, ದೇಶದ ಯಜಮಾನ ರೈತ ಅಂತ ಹೇಳ್ತಾರೆ. ಆದ್ರೆ ಎಲ್ಲಾ ಪಕ್ಷಗಳು ರೈತನ ವಿರುದ್ಧವಾದ ನೀತಿಗಳಿಂದ ನಾವು ಇವತ್ತು ರೈತರ ಶೋಷಣೆಗೆ ಒಳಪಟ್ಟಿದ್ದೇವೆ. ಇತ್ತೀ ಹಿಂದಿನ ದಿನಗಳಿಂದ ನಾವು ಬೆಲೆ ನೀತಿ ಬಗ್ಗೆ ಶೋಷಣೆಗೆ ಒಳಪಟ್ಟಿವಿ. ಈಗ ಒಂದು ಆಧುನಿಕ ಕಾಲ ಬಂದಾಗ ಈ ಹಕ್ಕು ಸ್ವಾಧೀನಗಳು, ಭೂ ಸ್ವಾಧೀನಗಳು, ಆ ಮಾಡಿರ್ತಕ್ಕಂಥ ಕಾನೂನುಗಳಲ್ಲಿ ನಮ್ಮ ರೈತರಿಗೆ ಆ ಭೂ ಸ್ವಾಧೀನ ಕಾನೂನುಗಳಲ್ಲಿ ಯಾವುದೇ ರಕ್ಷಣೆ ಇಲ್ಲ. ಎಲ್ಲಾ ಪಕ್ಷಗಳು ಅಷ್ಟೇ ಕಣ್ಣು ಮುಚ್ಚಿ ಕೂತ್ಕೊಂಡಿವೆ. ಇವಾಗ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎರಡ್ ಸಾವಿರ ಹದಿಮೂರನೇ ಆಕ್ಟ್ ಅಂತ ಹೇಳ್ತಾರೆ, ಅದನ್ನ ನಮ್ಮ ರಾಜ್ಯ ಸರ್ಕಾರ ಅಂಗೀಕಾರನೇ ಮಾಡಿಲ್ಲ. ಎಲ್ಲಾ ಪಕ್ಷಗಳು ಇದರಲ್ಲಿ ಹೊಂದಾಣಿಕೆ ಇದ್ದಾರೆ. ಯಾರು ಸಹ ಈ ವಿಷಯವನ್ನ ವಿಧಾನಸಭೆಯಲ್ಲಿ ಚರ್ಚೆ ಮಾಡಿ ಅಜೆಂಡಾ ತಂದು ಬಿಲ್ ಪಾಸ್ ಮಾಡಬಹುದು. ಯಾರಿಗೂ ಇಷ್ಟ ಇಲ್ಲ, ಎಲ್ಲರೂ ರೈತ ವಿರೋಧಿಗಳೇ. ಆ ಕಾರಣಕ್ಕಾಗಿ ನಾವು ಈ ಭೂ ಸ್ವಾಧೀನತೆಯನ್ನು ವಿರೋಧಿಸಿ ಇದನ್ನ ಫ್ರೀಡಂ ಪಾರ್ಕಿನಲ್ಲಿ ನಾವು ಚಳವಳಿ ಮಾಡ್ತಾ ಇದ್ದೇವೆ. ಇದಕ್ಕೆ ನಮ್ಮ ಚನ್ನರಾಯಪಟ್ಟಣದ ಹೋರಾಟಗಾರರು ಪ್ರಾಮಾಣಿಕವಾದ ಹೋರಾಟ ನಮಗೆ ಪ್ರೇರಣೆಯಾಗಿದೆ. ಅದೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನು ಸಹ ನಾವು ಅಭಿನಂದಿಸ್ತೇವೆ. ಕಾರಣ ಇಷ್ಟೇ, ಇದುವರೆಗೂ ಕರ್ನಾ ಭಾರತ ದೇಶದಲ್ಲಿ ಯಾರೂ ಅಷ್ಟೇ ಕೈಗಾರಿಕಾ ಅಭಿವೃದ್ಧಿ ಮಂಡಳಿಯ ಜಮೀನನ್ನ ವಾಪಸ್ ಬಿಟ್ಕೊಡಿಲ್ಲ ಅಂತ ಧೈರ್ಯ ಮಾಡಿದ್ದಾರೆ ಅವರೇ. ಅವರು ಅವರಿಗೂ ಸಹ ನಾವು ಅಭಿನಂದಿಸ್ತಾ ಈ ಜಮೀನನ್ನು ಅವರೇ ಪರಿಶೀಲಿಸಿ, ಅವರೇ ಆದೇಶ ಮಾಡಿ ಮಾಜರ್ ಮಾಡಿಸಿ ಏನು ರೈತರಿಗೆ ನ್ಯಾಯವಾಗಿ ಸಿಗಬೇಕಾದ ಜಮೀನೆಲ್ಲ ಉಳಿಸ್ಕೊಡ್ಬೇಕಂತ ಕೋರ್ತಾ ಇದ್ದೇವೆ. ಬಂಡವಾಳಶಾಹಿಗಳ ಜಮೀನು ನಮ್ಮ ಜಮೀನುಗಳು ಪಾಲಾಗಿವೆ, ಬಂಡವಾಳಶಾಹಿಗಳ ಪರವಾಗಿವೆ. ಸರ್ಕಾರಗಳು ಸುಮಾರು ನಮ್ಮ ತಾಲೂಕಿನಲ್ಲಿ ಮೂವತ್ತರಿಂದ ಮೂವತ್ತೈದು ಸಾವಿರ ಎಕರೆ ಜಮೀನುಗಳನ್ನ K D B, K H B ಇತರ ಉದ್ದೇಶಗಳಿಗಾಗಿ ಬಳಸಿಕೊಂಡಿವೆ. ಅಲ್ಪ ಸ್ವಲ್ಪ ಜಮೀನಿದೆ ನಮ್ಮದು, ಅದರಲ್ಲಿ ನಿರಾಳವಾಗಿ ಪ್ರಾಮಾಣಿಕವಾದ ರೈತರು ಬಡತನದಲ್ಲಿ ನಾವು ಕೃಷಿ ಮಾಡ್ತಾ ಇದ್ವಿ. ಇವತ್ತು ಈ ಒಂದು ಕೆಟ್ಟ ನೀತಿಗಳಿಂದ ನಮ್ಮ ಭೂಮಿಗಳನ್ನು ಸ್ವಾಧೀನಪಡಿಸ್ಕೊಳ್ತಿರ್ತಕ್ಕಂಥದ್ದು ಅತ್ಯಂತ ಖಂಡನೀಯ. ನಾವು ಅದೇನೇ ಆಗಲಿ ನಾವು ಚನ್ನರಾಯಪಟ್ಟಣಕ್ಕಿಂತ ಹೋರಾಟವನ್ನು ಹೆಚ್ಚಿನ ರೀತಿಯಲ್ಲಿ ಹೋರಾಟ ಮಾಡ್ತೇವೆ. ನಮ್ಮದು ಶಾಂತ ರೀತಿಯಲ್ಲಿ ಇರುವುದಿಲ್ಲ. ನಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡಿ ಇದು ಕ್ರಾಂತಿದಾಯಕವಾಗಿ ಸಹ ಹೋಗ್ಬೋದು. ಇದೇ ರೀತಿ ದೇಶದಲ್ಲಿ ನೀವು ರೈತರ ಶೋಷಣೆ ಮಾಡ್ತಾ ಇದ್ರೆ ಮುಂದೊಂದು ದಿನ ಸಮಸ್ಯೆ ಇದೆ. ಆಹಾರ ಭದ್ರತೆ, ನೂರ ಅರವತ್ತು ಕೋಟಿ ಜನಸಂಖ್ಯೆಯ ಕೃಷಿ ಭೂಮಿ ತಗ್ತಾ ಇದೆ. ಆಹಾರ ಉತ್ಪಾದನೆ ಮುಂದೆ ಡೆವಲಪ್ಮೆಂಟ್ ಆಗಲ್ಲ. ಒಂದು ದಿವಸ ಒಬ್ಬ ನಮ್ಮ ಭಾರತ ದೇಶದ ಪ್ರಜೆಗಳನ್ನ ಸಾಕಬೇಕಾದ್ರೆ ನಮ್ಮ ದೇಶದ ಹಣವನ್ನೆಲ್ಲ ಸುರಿಬೇಕು. ನಾವು ಅಲ್ಲಿ ಮಾರ್ಕೆಟ್ ಹೋದ್ರೆ ಅತಿ ಹೆಚ್ಚಿನ ಬೆಲೆ ವಿದೇಶಿಗಳು ಕೇಳ್ತವೆ. ಕೇವಲ ನೀವು ಬೆಳೆಸಿ, ಕಂಪನಿ ಬೆಳೆಸಿ, ಉತ್ತಮವಾದ ವ್ಯವಸ್ಥೆ ಮಾಡಿ, ಅಭಿವೃದ್ಧಿ ಮಾಡಿ, ಅವರಿಗೆ ಬೇಕಾದಷ್ಟು ಜಮೀನು ರೈತರು ಕೂಡ ಸಿದ್ಧವಾಗಿದ್ದಾರೆ. ಡೆವಲಪ್ಮೆಂಟ್ ಆಗದೆ ಇರ್ತಕ್ಕಂಥ ಜಾಗದಲ್ಲಿ ಕೊಡಿ, ಡೆವಲಪ್ಮೆಂಟ್ ಮಾಡಿ, ಪಾಪ ಅವ್ರಿಗೂ ಸ್ಕಿಲ್ ಲೇಬರ್ಸ್ ಕೊಡಿ, ಉತ್ತಮ ರಸ್ತೆ ವ್ಯವಸ್ಥೆ ಕೊಡಿ, ಉತ್ತಮ ರೈಲ್ವೆ ಕೊಡಿ, ಪ್ರೋತ್ಸಾಹ ಕೊಡಿ.
ಅದು ಬಿಟ್ಟು ನೀವು ಇಡೀ ಸಿಟಿ ಒಳಗೇನೆ ಇದೆಂತ ಕೈಗಾರಿಕೆ ಬೆಳೆಸೋ ಉದ್ದೇಶ ಅಲ್ಲ. ಕೇವಲ ಡೆವಲಪರ್ಗಳು, ರಾಜಕಾರಣಿಗಳು, ನಮ್ಮ ಸರ್ಕಾರಗಳ ಮಂತ್ರಿಗಳು ಹಣ ಕೊಳ್ಳೆ ಹೊಡೆಯುವ ಉದ್ದೇಶ ಅಷ್ಟೇ. ಎಷ್ಟೋ ಕೈಗಾರಿಕಾ ಪ್ರದೇಶಗಳು ಈಗಲೂ ಸಹ ಬೀಡು ಬಿದ್ದಿವೆ, ಡೆವಲಪ್ಮೆಂಟ್ ಆಗಿಲ್ಲ, ಉದ್ಯೋಗ ಸೃಷ್ಟಿಯಾಗಿಲ್ಲ. ಇದರಲ್ಲಿ ಎಲ್ಲ ಪಕ್ಷಗಳು ಒಂದೇ. ನೋಡಿ, ನನ್ನ ಅಕ್ವೇಶನ್ ಬಗ್ಗೆ ಮಾತಾಡಿದ್ರು, ಬಿಟ್ಟ ತಕ್ಷಣ ಇನ್ನೊಬ್ಬ ವಿರೋಧ ಪಕ್ಷದವನು ಮಾತಾಡ್ತಾನೆ, ಅಭಿವೃದ್ಧಿ ಆಗಲ್ಲ, ಈ ತರ ಭೂಮಿ ಬಿಟ್ಟರೆ ಭೂಮಿ ಕೊಡ್ತಾ ಇಲ್ಲ, ಕರ್ನಾಟಕ ರಾಜ್ಯದಿಂದ ಎಲ್ಲ ಕಂಪನಿ ಒಳಗೆ ಒಳಗೆ ಹೋಗ್ತಾ ಆಚೆ ಹೋಗ್ತಾ ಇವೆ ಅಂತ ಹೇಳ್ತಾರೆ. ಹೆಚ್ಚಿನ ಮೂಲ ಸೌಲಭ್ಯ ಕೊಡೋದಕ್ಕೆ ಶಕ್ತಿ ಇಲ್ಲ. ಮೂಲ ಸೌಲಭ್ಯ ಕೊಟ್ರೆ ಅವ್ನು ಬೆಳಗಾವಿ ಹೋಗ್ತಾನೆ, ಬೀದರ್ಗೆ ಹೋಗ್ತಾನೆ, ಕೆ ಜಿ ಎಫ್ ಹೋಗ್ತಾನೆ. ಮೂಲ ಸೌಲಭ್ಯ ಕೊಡ್ಬೇಕಾದ್ರೆ ಖರ್ಚಾಗ್ತದಲ್ಲ, ಸರ್ಕಾರದ ಹಣವಿಲ್ಲ, ಇವ್ರು ಲಪ್ಟಾಸಕ್ಕೂ ಕಾಸು ಸಿಗ್ತಲ್ಲ. ಹದಿಮೂರು ಸಾವಿರ ಕೋಟಿ, ಹದಿಮೂರು ಕೋಟಿ ಕೊಡ್ತಾರೆ, ರೈತ ನಾಲ್ಕು ಕೋಟಿ ಕೊಡ್ತಾರೆ, ಉಳಿಕೆ ಒಂಬತ್ತು ಕೋಟಿ ಏನಾಗ್ತದೆ? ಇದು ಕೆ ಡಿ ಬಿ ಒಂದು ಅನೀತಿ. ಮೊದಲು ಆ ಕೆ ಡಿ ಬಿ ಅಂತಕ್ಕಂಥ ಭ್ರಷ್ಟ ಸಂಸ್ಥೆಯನ್ನ ಮುಚ್ಚಬೇಕು.
ಸರ್, ಆನೇಕಲ್ಲಲ್ಲಿ ಎಷ್ಟು ಸಾವಿರ ಈಗ ಹೆಕ್ಟೇರ್ನ ಇದು ಭೂ ಸ್ವಾಧೀನ ಪ್ರಕ್ರಿಯೆ ಆರಂಭಗೊಂಡಿದೆ ಸರ್?
ಈಗ ಈಗ ಎರಡು ಸಾವಿರದ ನಾನ್ನೂರ ಮೂವತ್ತು ಎಕರೆ ಜಮೀನು ನೋಟಿಫಿಕೇಶನ್, ಪ್ರಿಲಿಮಿನರಿ ನೋಟಿಫಿಕೇಶನ್ ಆಗಿದೆ.
ಹಾ ಈಗ
ಒಂದು ಸುಮಾರು ಆರುನೂರು ಎಕರೆ ಜಮೀನು ಸಿಕ್ಸ್ ಒನ್ ಅಂದ್ರೆ ಫೈನಲ್ ಅವಾರ್ಡ್ ಆಗಿದೆ. ಈ ಮಿಕ್ಕಿದ್ದೆಲ್ಲ ಈಗ ಪ್ರಿಲಿಮಿನರಿ ನೋಟಿಫಿಕೇಶನ್ ಆಗಿದೆ.
ಕಡೆದಾಗಿ ಸರ್ಕಾರಕ್ಕೆ ಏನ್ ಹೇಳ್ತೀರಿ?
ನಾವು ಯಾವುದೇ ಕಾರಣಕ್ಕೂ ಭೂಮಿಯನ್ನ ಕೊಡೋದಿಲ್ಲ. ಮಾನ್ಯ ಸಿದ್ದರಾಮಯ್ಯವರೇ, ರೈತ ಪರವಾದ ವ್ಯಕ್ತಿಗಳು ನೀವು, ಪ್ರೊಫೆಸರ್ ನಂಜುಂಡ ಸ್ವಾಮಿಯವರ ಹೋರಾಟದಲ್ಲಿ ಪಳಗಿದ ವ್ಯಕ್ತಿ ನೀವು, ರೈತರ ಕಷ್ಟ ನಿಮಗೆ ಗೊತ್ತಿದೆ. ದಯವಿಟ್ಟು ನಮ್ಮ ಆನೇಕಲ್ ತಾಲೂಕಿನ ರೈತನ ಪರಿಸ್ಥಿತಿಯನ್ನು ಅವಲೋಕಿಸಿ ನಮಗೆ ನ್ಯಾಯ ಕೊಡಿ ಅಂತ ಕೇಳ್ತಾ ಇದ್ದೇವೆ.
ತಮ್ಮ ಪರಿಚಯ ಸರ್.
ರಾಮಚಂದ್ರ ರೆಡ್ಡಿ, ಅಂದೇನಹಳ್ಳಿ, ಆನೇಕಲ್ ತಾಲೂಕು.
ನಾವೆಲ್ಲ ರೈತರು, ರೈತರ ಮಕ್ಕಳು ಎಲ್ಲ ಒಂದ್ ಕಡೆ ಆಫೀಸ್ಗೆ ಹೋಗ್ಬೋದು. ಬಟ್ ನಾವು ಬೆಳಗ್ಗೆ ಕೃಷಿ ಮಾಡ್ಬಿಟ್ಟು ಸಂಜೆ ಆಫೀಸಿಂದ ಬಂದ್ಮೇಲೆ ಹಸಕರ ನೋಡ್ಬಿಟ್ಟು ಮಾಡೋ ಕೃಷಿಕರು ನಾವು. ಇನ್ನು ನಮಗೆ ವಿದ್ಯಾಭ್ಯಾಸ ಇರ್ಬೋದು, ಆದ್ರೂ ಕೃಷಿನ ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ. ಯಾಕಂದ್ರೆ ನಮ್ಮ ಮೊ- ತಾತ ಮುತ್ತಾತಂದ್ರು ಏನ ಜಮೀನ್ ಇದೆ ಅದು ಉಳ್ಸ್ಕೊಂಡು ಹೋಗಿದ್ರೆ. ನಾವಿವತ್ತು ಕೃಷಿ ಮಾಡೋದನ್ನ ಬಿಟ್ಬಿಟ್ರೆ ನಮ್ಮ ತನ, ನಮ್ಮಪ್ಪ ರೈತ ಅಂತ ಹೇಳ್ಕೊಂಡ್ ಬದ್ ಬದುಕೋಕೋದು ನಮ್ಗೆ ಇಷ್ಟ ಇಲ್ಲ. ನಾವು ಕೃಷಿ ಮಾಡ್ತೀವಿ. ನಮ್ಮ ಮಕ್ಳು ಎಷ್ಟೇ ವಿದ್ಯಾವಂತರಾದ್ರು ಅವ್ರಿಗೂ ಕೃಷಿ ಕೃಷಿ ಕಲಿಸ್ತೀವಿ. ನಮ್ದು ಕೃಷಿ ಜಮೀನಿದೆ, ನಮ್ಮ ಭೂಮಿಲಿ ನಾವು ಕೃಷಿ ಮಾಡಿಸ್ತೀವಿ. ಅವ್ರಿಗೆಲ್ಲೋ ಕರ್ಕೊಂಡೋಗಿ ಈ ತರ ಕೃಷಿ ಮಾಡ್ತಾ ಇದ್ದಂತ ಅಂತ ಮ್ಯೂಸಿಯಂ ಅಲ್ಲಿ ತೋರಿಸೋ ಅವಶ್ಯಕತೆ ನಮ್ಗಿಲ್ಲ. ನಾವು ಕೃಷಿಕರು, ಕೃಷಿಕರಾಗಿ ಇರ್ತೀವಿ. ಎಲ್ಲ ಅಪಾರ್ಟ್ಮೆಂಟ್ಗೋ ವಿಲ್ಲಾಗೋ ನಮ್ದು ಜಮೀನ ಮಾರ್ಕೊಂಡು ದುಡ್ಡು ಮಾಡ್ಕೊಂಡು ಮಜಾ ಮಾಡೋದ್ರ ನಮ್ಗಿಲ್ಲ. ನಾವು ಕೃಷಿಕರು, ನಮ್ ಭೂಮಿ ನಮಗೆ ಹಂಡ್ರೆಡ್ ಪರ್ಸೆಂಟ್ ವಿಶ್ವಾಸ ಇದೆ. ಯಾಕಂದ್ರೆ ನಮ್ಮದು ಫಲವತ್ತಾದ ಫಲವತ್ತಾದ ಭೂಮಿ. ಬೀಜ ಹಿಂಗ್ ಉತ್ತೋದು ಬೇಕಾಗಿಲ್ಲ, ಬೀಜ ಹಿಂಗ್ ಬಿಸಾಕಿದ್ರೆ ಅದೇ ಮೊಳಕೆ ಬಂದು ಬೆಳೆ ಬೆಳೆ ಬರುವಂತ ಫಲವತ್ತಾದ ಭೂಮಿ. ಎಲ್ಲ ಆ ಕಡೆ ಕೋಲಾರ ಕಡೆ ಫಿಫ್ಟಿ ಪರ್ಸೆಂಟ್ ಫಲವತ್ತಾದ ಭೂಮಿ, ಆ ಕಡೆ ಎಲ್ಲ ಉತ್ತರ ಕರ್ನಾಟಕ ಕಡೆ ಸುಮಾರು ಬಂಜರು ಭೂಮಿ ಇದೆ. ನಮ್ದು ಆ ತರ ಭೂಮಿ ಎಲ್ಲ. ಸುಮ್ನೆ ಬೀಜ ಹಿಂಗ್ ಬಿಸಾಕಿದ್ರು ಎಷ್ಟು ಹುಲ್ಲು, ಎಷ್ಟು ಮರಗಳು ಎಷ್ಟಿದೆ.
ಇದೆಲ್ಲ ಈ ತರ ಈ ತರ ಎಲ್ಲ ಫಲವತ್ತಾದ ಭೂಮಿ ಇದೆ. ಸೊ ಹಂಗಾಗಿ ನಮಗೆ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಇದೆ. ನಮ್ಮ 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 ಭೂಮಿನ ಯಾವುದೇ ಕಾರಣಕ್ಕೂ ನಾವು ಬಿಟ್ಕೊಡಲ್ಲ ಸರ್. ನಮ್ಮಪ್ಪ ಸಂಪಾದನೆ ಮಾಡಿರೋ ಭೂಮಿ ಯಾರಪ್ಪಂದು ಅಲ್ಲ, ನಮ್ಮಪ್ಪನ ಭೂಮಿ. ನಮ್ಗೆ ಇಷ್ಟ ಇದ್ರೆ ಸರ್ಕಾರ ಕೊಡ್ತೀವಿ, ಸರ್ಕಾರ ಆಗಿರ್ಲಿ ರಿಯಲ್ ಎಸ್ಟೇಟ್ ಆಗಿರ್ಲಿ, ನಮ್ಗೆ ಇಷ್ಟ ಇದ್ರೆ ಅವ್ರು ಕೊಡ್ತೀವಿ, ಇಲ್ಲ ಅಂದ್ರೆ ನಾವು ಕೊಡೋದಿಲ್ಲ. ನಾವು ಇವತ್ತು ಭೂಮಿನ ಮಾರ್ಕೊಳಕ್ ಸಿದ್ಧವಾಗಿ. ಒಂದ್ ಕಡೆ ಫ್ರಾಂಕ್ ಆಗಿ ಹೇಳ್ತೀನಿ, ನನ್ನ ಯಾರು ಬೈಕೊಂಡ್ರು ಪರವಾಗಿಲ್ಲ, ರಾಜಕಾರಣಿಗಳು ನಾವು ರೈತರು, ನಾವು ರೈತರ ಮಕ್ಕಳು, ನಾವು ರೈತರ ಪರ, ರೈತರಿಗೆ ಸಹಾಯ ಮಾಡ್ತೀವಿ ಅಂತಾರೆ. ಇನ್ನೊಂದ್ ಕಡೆ ಅವ್ರ ಮಕ್ಕಳೇ, ನನ್ನ ಹೆಸರು ಹೇಳಕ್ ಹೋಗಲ್ಲ, ಅವ್ರ ಮಕ್ಕಳುಗಳೇ ನಮ್ಮ ಏರಿಯಾ ನಮ್ಮ ಏರಿಯಾ ಒಂದ್ ಐವತ್ತು ಐವತ್ತು ಎಕರೆ ಜೇಡಿ ಹಾಕಿಸ್ಕೊಂತ ಇದ್ದಾರೆ, ರಿಯಲ್ ಎಸ್ಟೇಟ್ ಅವರೇ ಹೇಳ್ತಿದ್ರ. ಒಂದ್ ಕಡೆ ಸರ್ಕಾರ ಕೆ ಡಿ ಬಿನ ಬಿಟ್ಬಿಟ್ಟು ನಮ್ಮ ಭೂ ಸ್ವಾಧೀನ ಮಾಡ್ಕೊಂತ ಇದ್ದಾರೆ, ಇನ್ನೊಂದು ಕಡೆ ತುಂಬಾ ರಾಜಕಾರಣಿಗಳ ಮಕ್ಕಳೇ ಬಂದು ನಮ್ಮ ನಮ್ಮ ಏರಿಯಾದಲ್ಲಿ ಇವತ್ತು ಜೇಡಿಗಳು ಮಾಡ್ಕೊಂಡು ಪ್ರಾಜೆಕ್ಟ್ ಮಾಡಕ್ ನೋಡ್ಕೊಂತ ಇದಾರೆ. ಸೊ ಹಂಗೆ ಗಾಳಿಯಲ್ಲಿ ತುರ್ಕೊಂಬಿಡೋಣ ಅಂತ ಬಂದಿದ್ದಾರೆ ಸರ್. ಸೈನಿಕರಿಗೆ ಹೆಣ್ ಕೊಡೋದಿಲ್ಲ ಪಾಪ ಅವ್ರು, ಅವ್ರಿಗೆ ಗೊತ್ತು. ಯಾಕಂದ್ರೆ ಸೈನಿಕರು ನಮ್ ದೇಶಕ್ಕೋಸ್ಕರ ಹೋರಾಡ್ತಾರೆ, ಅವ್ರು ಯಾವಾಗ ಅವ್ರಿಗೆ ಯಾವಾಗ ಏನಾಗುತ್ತೆ ಅಂತ ಯಾರಿಗೂ ಗೊತ್ತಿರೋದಿಲ್ಲ. ಬಟ್ ಅವ್ರ ಅವ್ರ ಅದನ್ನ ಮಾಡೋ ತ್ಯಾಗ ಸರ್, ಅವ್ರು ಎರಡು ದಿನ ಆದ್ರೂ ದೇಶಕ್ಕೆ ಆಗೋಗಿರ್ತಾರೆ. ಅದೇ ತರ ಜೈ ಜವಾನ್ ಜೈ ಕಿಸಾನ್, ನಾವು ಮಾಡೋದು ತ್ಯಾಗನೇ. ನಾವು ಬೆಳೆಯ ಬೆಳೆ, ನಾವು ಒಂದ್ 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 ಬೆಳೆ ಬೆಳ್ದಿಲ್ಲ ಅಂದ್ರೆ ಯಾರಿಗೂ ಊಟ ಆಗಲ್ಲ. ಊಟ ಏನ್ ಫಾರಿನ್ ಅಂತ ತಗೊಳಕಲ್ಲ ಸರ್. ಇವತ್ತೊಂದು ಕೆಜಿ ಅಕ್ಕಿ ಐವತ್ತು ರೂಪಾಯಿ ನೂರು ರೂಪಾಯಿ ಆಗಿದೆ. ಫಾರಿನ್ ಅಂತ ತಗೊಬೇಕಾದ್ರೆ ಇನ್ನೂರು ರೂಪಾಯಿ ಆಗುತ್ತೆ. ಯಾರಿಗೆ ಯಾರಿಗ್ ಬರುತ್ತೆ, ಯಾರ ಕೈಲಿ ತಗೊಳಕಾಗುತ್ತೆ? ಹೌದು, ಸಿದ್ದರಾಮಯ್ಯ ಮೊನ್ನೆ ಯಾವ್ದೋ ಕಾಮಿಡಿ ಮಾಡ್ತಾ ಇದ್ರು, ಏ ರೈತರ ಮಗಳಿಗೆ ಹೆಣ್ಣು ಕೊಡಲ್ವೇನ್ರಿ, ನನಗ್ ಮದ್ವೆ ಆಗಿಲ್ವೇನ್ರಿ, ನಿಮ್ ನಿಮಗ್ ಮದ್ವೆ ಆಗಿಲ್ವೇನೆ? ಅವ್ರು ನಲ್ವತ್ತು ವರ್ಷ ಐವತ್ತು ವರ್ಷ ಆಯ್ತು ಮದ್ವೆ ಆಗಿ, ಅವಾಗ ಕೊಡ್ತಾ ಇದ್ರು. ಇವಾಗ ಇವಾಗ ಕೇಳಿ ನಮ್ಮ ಮನೆಗಳೆಲ್ಲ ಎಷ್ಟೋ ಗಂಡ್ ಮಕ್ಳಿಗೆ ಹೆಣ್ಣುಗಳು ಸಿಗ್ತಾ ಇಲ್ಲ, ನಮ್ಮ ರೈತರೇ ಕೊಡ್ತಾ ಇಲ್ಲ ಸರ್. ಫ್ರಾಂಕ್ ಆಗಿ ಹೇಳ್ತೀನಿ, ಹೋಗ್ ಕೇಳಿದ್ರೆ ಫಸ್ಟ್ ಕೆಲ್ಸ ಆಯ್ತಾ ಅಂತಾರೆ, ಸಂಬಳ ಆಯ್ತಾ ಅಂತಾರೆ, ಲಾಸ್ಟ್ ಅಲ್ಲಿ ಜಮೀನು ಆಯ್ತಾ ಅಂತಾರೆ. ಜಮೀನಲ್ಲಿ ಒಬ್ಬ ಉದ್ಯಮಿಯಾಗಿ, ಕೃಷಿ ಉದ್ಯಮಿಯಾಗಿ ಅವ್ನಿಗೆ ಇಷ್ಟ ಬಂದಿದ್ ಮಾಡ್ಕೊಂಡ್ ಬಾ ಸರ್. ನಾಳೆ ಬೆಳಗ್ಗೆ ಆರ್ಟಿಫಿಷಿಯಲ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಹಿಂಗ್ ಹೋಗ್ತಾ ಇದೆ, ಇನ್ನೊಂದ್ ಐದು ವರ್ಷ ಆದ್ಮೇಲೆ ಯಾರ ಕೆಲ್ಸ ಇರುತ್ತೋ ಯಾರ ಕೆಲ್ಸ ಇಲ್ವೋ ಗೊತ್ತಿಲ್ಲ. ಇವಾಗ ನಿಮ್ ವಿಡಿಯೋದೇ ನೋಡ್ತಾ ಇದ್ದೀರಾ, ಎಷ್ಟೋ ವಿಡಿಯೋಗಳು ಎ ಐ ಮುಖಾಂತರ ಜನರೇಟ್ ಮಾಡ್ತಾ ಇದಾರೆ. ಬಟ್ ಕೃಷಿ ಎ ಐ ಮುಖಾಂತರ ಮಾಡಕ್ಕಾಗಲ್ಲ, ಬೆಳೆನಕ್ಕೂ ಎ ಐ ಮುಖಾಂತರ ಬೆಳೆಯಕ್ಕಾಗಲ್ಲ. ನಾವು ಬೆಳಿಬೇಕು, ಜನ ತಿನ್ಬೇಕು, ನಾವು ತಿನ್ಬೇಕು. ಯಾರಾಗ್ಲಿ ಜನಸಾಮಾನ್ಯ ಆಗಿರ್ಲಿ, ರಾಜಕೀಯದವಾಗಿರ್ಲಿ, ನಾವು ಬೆಳೆದ್ರೇನೆ ಅನ್ನ, ಇಲ್ಲ ಅಂದ್ರೆ ಅನ್ನ ಇಲ್ಲ, ಉಪವಾಸ ಇರ್ಬೇಕು.
ಕಡೆಯದಾಗಿ ರಾಜ್ಯ ಸರ್ಕಾರ ಘನತೆಯುತ
ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳಿಗೆ ತುಂಬಾ ಒಲವಿದೆ. ಮೊನ್ನೆ ದೇವನಹಳ್ಳಿ ಕಡೆ ಏನು ಆ ಒಂದು ನಿರ್ಧಾರ ತಗೊಂಡ್ರು, ತುಂಬಾ ತುಂಬಾ ಒಳ್ಳೆ ನಿರ್ಧಾರ. ನಾವು ಅದನ್ನ ಗೌರವಿಸ್ತೀವಿ, ಅಭಿನಂದಿಸ್ತೀವಿ. ನಮ್ ಕಡೆ ಜಮೀನು ಅವ್ರದ್ದು ಕೊಟ್ಬಿಟ್ರು ನಮ್ದು ಕೊಟ್ಬಿಟ್ರು ಅಂತ ಹೇಳ್ತಾ ಇಲ್ಲ. ನಮ್ಮ ಕಡೆನು ಫಲವತ್ತಾದ ಜಮೀನು, ನಮ್ಮ ಕಡೆ ಆಲ್ರೆಡಿ ಐದೈದು ಕೈಗಾರಿಕಾ ಪ್ರದೇಶಗಳು, ಸೂರ್ಯ ಸಿಟಿ ನಾಲ್ಕು ಹಂತಗಳಲ್ಲಿ ಸಾವಿರಾರು ಎಕರೆ ಅಕ್ವಿಸಿಷನ್ ಮಾಡಿದಾರ. ಇಲ್ಲಿವರೆಗೂ ಊಟ ಮಾಡಿದ ಮೇಲೆ ಇದು ಇನ್ನು ಮೇಲೆ ತಿನ್ಬೇಕಂದ್ರೆ ಯಾರಿಗೂ ಆಗೋದಿಲ್ಲ. ಸೊ ನಮ್ಮ ಭಾಗದಲ್ಲಿ ಏನೇನು ಅಭಿವೃದ್ಧಿ ಆಗ್ಬೇಕು ಎಲ್ಲ ಆಗ್ಬಿಡಿದೆ. ಇನ್ನೇನು ಅಲೆದುಳಿದ ಜಾಗ ಇದೆಯೋ ಅದನ್ನ ಲಂಗ್ ಸ್ಪೇಸ್ ಅಂತಾರೆ. ಉಸಿರಾಡಕ್ಕೂ ಶ್ವಾಸಕೋಶದಲ್ಲೂ ಸ್ವಲ್ಪ ಜಾಗ ಇರಬೇಕು, ಲಂಗ್ ಸ್ಪೇಸ್ ಅಂತಾರೆ. ಅದನ್ನ ಬಿಡಿ, ಅಲ್ಲಿ ನಾವು ಕೃಷಿ ಮಾಡೋದಕ್ಕೆ ಏನ್ ಮಾಡ್ಬೇಕು, ಪೂರಕವಾದ ಆಯೋಜನೆಗಳನ್ನ ಮಾಡಿ ಅಂತ ಹೇಳ್ತೀನಿ. Thank you.
ಪರಿಚಯ ಸಂಪರ್ಕ ಸರ್.
ನಾನು ಪರಶುರಾಮ್ ಅಂತ ಮುತ್ತಾನಲ್ಲೂರು.